Darshan and ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಸಾಕ್ಷ್ಯಗಳಿಂದ ಡಿ ಗ್ಯಾಂಗ್ಗೆ ಒಂದ್ ಕಡೆ ಸಂಕಷ್ಟ ಅನ್ನುವಂಥದ್ದು ಸಹಜವಾಗಿ ಇದೀಗ ಒಂದಿಷ್ಟು ಕೇಳಿ ಬರ್ತಾ ಇದೆ. ಈಗ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಸಾಕ್ಷಿಗಳಿಂದಾಗ ಈಗ ಡಿ ಗ್ಯಾಂಗ್ಗೆ ಒಂದ್ ಕಡೆ ಸಂಕಷ್ಟ ಎದುರಾಗಿದೆ. ಹಾಗಾದ್ರೆ ಸೊ ಪ್ರಾಸಿಕ್ಯೂಷನ್ ಕೊಟ್ಟ ಸಾಕ್ಷಿಗಳೆಷ್ಟು, ಯಾವ ಸಾಕ್ಷಿಗಳು? ಹಾಗಾದ್ರೆ ಕೊಲೆ ನೋಡಿದವರು, ದರ್ಶನ್ ಗ್ಯಾಂಗ್ ನೋಡಿದವರು, ಇನ್ನು ಡಾಕ್ಟರು, ಪೊಲೀಸು ಹಾಗೆ ಬ್ಯಾಂಕ್ ಅಧಿಕಾರಿಗಳು ಕೂಡ ಒಂದಿಷ್ಟು ಸಾಕ್ಷ್ಯಗಳಿದೆ. ಸೊ ರೇಣುಕಾಸ್ವಾಮಿ ಕೊಲೆಯ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳ ಎಕ್ಸ್ಕ್ಲೂಸಿವ್ ಸುದ್ದಿ ಇದು ಒಂದ್ ಕಡೆ ಗಮನಿಸ್ತಾ ಹೋದ್ರೆ. ಸೊ ಸರಿ ಸುಮಾರು ರೇಣುಕಾಸ್ವಾಮಿ ಕೊಲೆಯ ಇನ್ನೂರ ಎಪ್ಪತ್ತೆರಡು ಅಧಿಕಾರಿಗಳು ಒಂದ್ ಕಡೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಎಕ್ಸ್ಕ್ಲೂಸಿವ್ ಸಾಕ್ಷಿಗಳು ಒಂದ್ ಕಡೆ ಸಿಕ್ಕಿದೆ. ಸೊ ಡಾಕ್ಟರ್ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಬ್ಯಾಂಕ್ ಅಧಿಕಾರಿಗಳಾಗಿರ್ಬೋದು, ಎಲ್ಲವೂ ಕೂಡ ಸಾಕ್ಷ್ಯ ಇಲ್ಲಿ. ಕೊಲೆ ನೋಡಿದವರಾಗಿರ್ಬೋದು, ದರ್ಶನ್ ಅಂಡ್ ಗ್ಯಾಂಗ್ ನೋಡಿದವರಾಗಿರ್ಬೋದು, ಅದರ ಜೊತೆಗೆ ಈ ಪ್ರಾಸಿಕ್ಯೂಷನ್ ಕೊಟ್ಟ ಸಾಕ್ಷಿಗಳೆಷ್ಟು, ಯಾವ ಸಾಕ್ಷಿಗಳು, ಹಾಗಾದ್ರೆ ಏನೇನೆಲ್ಲ ಇದೆ ಆ ಸಾಕ್ಷಿಗಳಲ್ಲಿ, ಯಾವೆಲ್ಲ ಸಾಕ್ಷಿಗಳಿಂದ ಈ ಡೈ ಡಿ ಗ್ಯಾಂಗ್ ಏನಿದೆ ದರ್ಶನ್ ಗ್ಯಾಂಗ್ಗೆ ಒಂದ್ ಕಡೆ ಸಂಕಷ್ಟ ಎದುರಾಗುತ್ತೆ, ಅದೆಲ್ಲವೂ ಕೂಡ ಒಂದು ರೀತಿಯಾದಂಥ ಬಹಳ ಸಸ್ಪೆನ್ಸ್ ಆಗಿರುವಂಥದ್ದು. ಅದ್ರ ಜೊತೆಗೆ ಒಂದಿಷ್ಟು ಡಿ ಗ್ಯಾಂಗ್ಗೆ ಢವ ಢವ ಶುರು ಆಗೋಗ್ಬಿಟ್ಟಿದೆ. ಸೊ ಈಗ ಹತ್ಯೆಗೆ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳು ಅನ್ನುವಂಥದ್ದು ಒಂದು ಕಡೆ ಗಮನಿಸ್ತಾ ಹೋದ್ರೆ, ಸೊ ಈ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹತ್ಯೆಗೆ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳು. ಸೊ ಹತ್ಯೆಯನ್ನ ಕಣ್ಣಾರೆ ಕೊಂಡವರು ಎರಡು ವಾಹನಗಳು, ಒಂದ್ ಕಡೆ ಆರೋಪಿಗಳು ಗುರುತಿಸಿದವರು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಹತ್ಯೆಯನ್ನ ಕಣ್ಣಾರೆ ಕಂಡವರು ಎಷ್ಟು ಜನ? ಸೊ ಈಗ ಎರಡು ವಾಹನಗಳಾಗಿರ್ಬೋದು, ಆರೋಪಿಗಳು ಗುರುತಿಸಿದವರು ಎಷ್ಟು ಜನ, ಈ ಎಲ್ಲವೂ ಕೂಡ ಅಂದ್ರೆ ಕೊಲೆ ನಡೆದಂತ ಸ್ಥಳ, ಕಿಡ್ನಾಪ್ ಆದಂತ ಸ್ಥಳ ಇಪ್ಪತ್ತೈದು, ಹಲ್ಲೆ ಆದಂತ ಸ್ಥಳ, ಶವ ಸಿಕ್ಕಂತ ಸ್ಥಳ, ಮಹಜರ್ನಲ್ಲಿದ್ದಂಥ ಸಾಕ್ಷಿಗಳು, ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಒಂದ್ ಕಡೆ, ಈಗ ಮೊಬೈಲ್ ಬಳಕೆ ಬಗ್ಗೆ ಸಾಕ್ಷಿಗಳು, ಇವೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ಎಲ್ಲವೂ ಕೂಡ ಸಾಕ್ಷಿಗಳು ಗಮನಿಸ್ತಾ ಹೋದ್ರೆ ಯಾಕೆ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳಾಗಿದೆ ಅಂತಂದ್ರೆ ಒಂದೊಂದಾಗಿ ಒಂದೊಂದಾಗಿ ಲಿಸ್ಟ್ ನೋಡ್ರಿ. ಇಲ್ಲಿ ಗಮನಿಸ್ತಾ ಹೋದಾಗ ನೋಡಿ, ಖಾಸಗಿ ಸಾಕ್ಷ್ಯಗಳು ನೂರಿದೆ, ಬ್ಯಾಂಕ್ ಅಧಿಕಾರಿಗಳು ಹತ್ತೊಂಬತ್ತು ಜನ, ಅದರ ಜೊತೆಗೆ ಇತರೆ ಎಲೆಕ್ಟ್ರಿಕ್ ಉಪಕರಣಗಳು ರಿಟ್ರೀವ್ ಆಗಿರುವಂಥದ್ದು, ಇನ್ನು ಮೊಬೈಲ್ ಲ್ಯಾಪ್ಟಾಪ್ ರಿಟ್ರೀವ್ ಸಾಕ್ಷ್ಯಗಳು ಹದಿನೈದು ಸಿಕ್ಕಿದೆ, ಮಹಜರಿಗೆ ಹೋಗಿದಂಥ ಪೊಲೀಸರ ಹೇಳಿಕೆಗಳು ಅರವತ್ನಾಲ್ಕಿದೆ. ಇನ್ನು ಮತ್ತೊಂದು ಕಡೆ ಸ್ವಇಚ್ಛಾ ಹೇಳಿಕೆ C R P C one sixty four ಹೇಳಿಕೆ ಏನಿದೆ, ಆರೋಪಿಗಳು ಸೇರಿ ಸಾಕ್ಷಿಗಳು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಇಬ್ರು, ಮೊಬೈಲ್ ಬಳಕೆ ಬಗ್ಗೆ ಸಾಕ್ಷಿಗಳು ನಾಲ್ಕಿದೆ. ಸೊ ಈಗಾಗಲೇ ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಮ್ನ ರಿಪೋರ್ಟ್ ಒಂದಿದೆ. ಈಗ ಕೊಲೆ ನಡೆದಂಥ ಸ್ಥಳ ಆಗಿರ್ಬೋದು, ಕಿಡ್ನಾಪ್ ಆದಂಥ ಸ್ಥಳ ಆಗಿರ್ಬೋದು, ಅಲ್ಲಿ ಆ ಇಪ್ಪತ್ತೈದು ಜನರ ಒಂದು ರೀತಿಯಾದಂಥ ಮಾಹಿತಿಯನ್ನು ಪಡೆದಿದ್ದಾರೆ ಅನ್ನುವಂಥದ್ದಿದೆ. ಅಲ್ಲಿ ಆದಂಥ ಸ್ಥಳ ಆಗಿರ್ಬೋದು, ಶವ ಸಿಕ್ಕಂಥ ಸ್ಥಳ ಆಗಿರ್ಬೋದು, ಮಹಜರ್ನಲ್ಲಿದ್ದಂಥ ಸಾಕ್ಷಿಗಳಾಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಸರಿ ಸುಮಾರು ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳು. ಸೊ ಹಾಗಾದ್ರೆ ಡಿ ಗ್ಯಾಂಗ್ ಇದರಿಂದ ಎಲ್ಲವೂ ಕೂಡ ಬಚಾವಾಗುತ್ತಾ? ಹಾಗಾದ್ರೆ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ನೋಡಿ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ, ಒಂದು ಕಡೆ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಸಂಪೂರ್ಣವಾಗಿ ಯಾವ್ದ್ಯಾವ್ದಕ್ಕೆ ಏನೇನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಆದಂತ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಇಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಸೊ ಮಹಜರ್ನಲ್ಲಿದ್ದಂಥ ಸಾಕ್ಷಿಗಳಾಗಿರ್ಬೋದು, ಅದೇ ಅದರ ಜೊತೆಗೆ ಖಾಸಗಿ ಸಾಕ್ಷಿಗಳು ಎಷ್ಟಿದೆ, ಇನ್ನು ವಾಹನಗಳು ಯಾರ್ಯಾರು ಬಳಕೆಯನ್ನ ಮಾಡಿದ್ರು, ಬ್ಯಾಂಕ್ನ ಅಧಿಕಾರಿಗಳು ಎಷ್ಟು ಜನ, ಅಥವಾ ಎಲೆಕ್ಟ್ರಿಕ್ ಉಪಕರಣಗಳು ರಿಟ್ರೀವ್ ರಿಪೋರ್ಟಿಂಗ್ ಬಗ್ಗೆಯೂ ಕೂಡ ಗಮನಿಸ್ತಾ ಹೋದಾಗ ಮೊಬೈಲ್ನ ಯಾರ್ಯಾರು ಬಳಸ್ತಾ ಇದ್ರು, ಯಾರ್ಯಾರು ನೆಟ್ವರ್ಕ್ ಅಲ್ಲಿ ಇತ್ತು, ಪಟ್ಟಣಗೆರೆ ಶೆಡ್ನಲ್ಲಿ ಯಾರ್ಯಾರು ಬರ್ತಾ ಇದ್ರು, ಯಾರ್ಯಾರು ಹೋಗಿದ್ರು, ಎಷ್ಟು ಸಮಯಕ್ಕೆ ಯಾರ್ಯಾರು ಬಂದ್ರು, ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ಆಗಿರ್ಬೋದು, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳಾಗಿರ್ಬೋದು, ಸ್ವಇಚ್ಛಾ ಹೇಳಿಕೆಗಳ ಹೇಳಿಕೆಗಳಾಗಿರ್ಬೋದು, ಅದರ ಜೊತೆಗೆ ಯಾರ್ಯಾರು ಯಾರ್ಯಾರನ್ನ ನೋಡಿದ್ದಾರೆ ಅನ್ನುವಂಥದ್ದು, ಎ ಎ ಒನ್ ಹಿಡಿದು ಎ ಸೆವೆಂಟೀನ್ವರೆಗೂ ಕೂಡ ಪ್ರಮುಖವಾಗಿ ಯಾರ್ಯಾರು ಯಾವ ಪಾತ್ರಗಳು ಇದಾವೆ ಅನ್ನೋದ್ರ ಬಗ್ಗೆಯೂ ಕೂಡ ಎಲ್ಲವೂ ಕೂಡ ಈಗ ಸಿಕ್ಕಿರುವಂಥದ್ದು. ನೋಡಿ, ಸರಿಸುಮಾರು ನಾಲ್ಕೂವರೆ ಸಾವಿರವರೆಗೂ ಕೂಡ ಇಲ್ಲಿಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಅಂತಂದಾಗ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಪ್ರಕಾರ ಏನೆಲ್ಲ ಸಿಕ್ಕಿದೆ, ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ಮಾಹಿತಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈಗ ಪ್ರಾಸಿಕ್ಯೂಷನ್ ಕೊಟ್ಟ ಸಾಕ್ಷಿಗಳು ಏನಿದು ಅನ್ನುವಂಥದ್ದು ಕೂಡ, ಈಗ ಕೊಲೆ ನೋಡಿದವರಾಗಿರ್ಬೋದು, ದರ್ಶನ್ ಗ್ಯಾಂಗ್ ನೋಡಿದವರಾಗಿರ್ಬೋದು, ಯಾರ್ಯಾರು ಇದ್ದಾರೆ ಅದೆಲ್ಲವೂ ಕೂಡ ಕಂಪ್ಲೀಟ್ ಆದಂತ ಒಂದಿಷ್ಟು ಮಾಹಿತಿಯನ್ನ ಸಿಕ್ಕಿರುವಂಥದ್ದು ಈಗ. ಸೊ ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗಬಹುದು, ಯಾವೆಲ್ಲ ಸಂಕಷ್ಟಗಳನ್ನ ಈ ಡಿ ಗ್ಯಾಂಗ್ಗೆ ತಂದು ಕೊಡುವಂಥದ್ದು ಅನ್ನುವಂಥದ್ದು. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಈಗ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ರೇಣುಕಾಸ್ವಾಮಿ ತಂದೆ ತಾಯಿಗೂ ಕೂಡ ಸಮನ್ಸ್ ಅನ್ನ ಜಾರಿಯಾಗಿದೆ. ಈಗ ರೇಣುಕಾಸ್ವಾಮಿ ತಂದೆ ತಾಯಿಗೂ ಕೂಡ ಸಮನ್ಸ್ ಜಾರಿ ಆಗಿರುವಂತದ್ದು. ಸಮನ್ಸ್ ಜಾರಿ ಮಾಡಿದಂತ ಸಿ ಸಿ ಎಚ್ ಐವತ್ತೇಳನೇ ಕೋರ್ಟ್ ಪ್ರಕರಣದ ಸಾಕ್ಷಿಗಳಿಗೆ ಸಮನ್ಸ್ ನೀಡಿದಂತ ಕೋರ್ಟ್ ಈಗ ಅವರು ಕೂಡ ಬಂದಿಷ್ಟು ಒಂದಿಷ್ಟು ಸಾಕ್ಷಿಗಳನ್ನ ಹೇಳಬೇಕು. ಇಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಅವರ ತಂದೆ ತಾಯಿಗೂ ಕೂಡ ಈಗ ಸಮನ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅವರು ಕೂಡ ಬಂದ್ಬಿಟ್ಟು ಈಗ ಸಾಕ್ಷಿಗಳನ್ನ ಹೇಳಬೇಕು. ಸೊ ಪ್ರಮುಖವಾಗಿ ತಂದೆ ತಾಯಿ ಇಬ್ಬರನ್ನ ಕೂಡ ಈಗ ಒಂದು ಕಡೆ ಸಾಕ್ಷಿ ಇರೋದ್ರಿಂದಾಗಿ, ಪ್ರಮುಖವಾಗಿ ಯಾಕೆ ಅಂತಂದ್ರೆ ಅವರ ಮಗ ಇರೋದ್ರಿಂದಾಗಿ ಅವರು ಕೂಡ ಒಂದಿಷ್ಟು ಹೇಳಿಕೆಗಳು ಬಹಳಷ್ಟು ಉಲ್ಲೇಖ ಆಗುತ್ತೆ. ಯಾಕಂದ್ರೆ ಅವಾಗ ಅವಾಗ ಅವ್ರು ಮಾತಾಡ್ತಿರ್ತಾರೆ, ನನ್ನ ಮಗನ್ನ ಈ ರೀತಿ ಮಾಡ್ಬಿಟ್ರು, ಹಾಗ್ ಮಾಡಿದ್ರು, ಹೀಗ್ ಮಾಡಿದ್ರು. ಯಾಕಂದ್ರೆ ಮೊದಲಿಂದಲೂ ಕೂಡ ಸಾಕಷ್ಟು, ಯಾಕಂದ್ರೆ ಸರಿಸುಮಾರು ಈಗ ಈ ಘಟನೆ ಆದಾಗಿಂದಲೂ ಕೂಡ ಈ ವಿಚಾರಣೆ ಆಗಿರ್ಲಿಲ್ಲ. ಬಟ್ ಇದೀಗ ಕೋರ್ಟ್ ಕೂಡ ಒಂದಿಷ್ಟು ಹೇಳ್ಬಿಟ್ಟಿದೆ, ಪ್ರಕರಣದ ಸಾಕ್ಷಿಗಳು ಏನಿದ್ದಾರೆ, ಯಾರ್ಯಾರು ಇದ್ದಾರೆ, ಅವರೆಲ್ರಿಗೂ ಕೂಡ ಒಂದು ರೀತಿಯಾಗಿ ಒಂದ್ ಕಡೆ ಸಮನ್ಸ್ ಅನ್ನ ಕೊಟ್ಬಿಡಿ. ಸೊ ಸಮನ್ಸ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವರೆಲ್ಲರನ್ನ ಕೂಡ ಒಂದು ರೀತಿಯಾಗಿ ಆ ವಿಚಾರಣೆ ಆಗ್ಲೇಬೇಕಾಗಿದೆ ಅನ್ನುವಂಥದ್ದು ಕೂಡ ಬಹಳಷ್ಟು ಈಗ ಎದ್ದು ಕಾಣ್ತಾ ಇರುವಂಥದ್ದು. ಹಾಗಾದ್ರೆ ಈ ಡಿ ಗ್ಯಾಂಗ್ ಯಾವ ರೀತಿಯಾಗಿ ಉಳಿಯುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದ್ ಕಡೆ ಗಮನಿಸಬೇಕಾಗಿರುವಂಥದ್ದು. ಇವೆಲ್ಲವೂ ಕೂಡ ಸಾಕ್ಷಿಗಳಿಂದಾಗಿ ಡಿ ಗ್ಯಾಂಗ್ ಒಂದ್ ಕಡೆ ಉಳಿಯುತ್ತಾ ಅಥವಾ ಸಾಕ್ಷಿಗಳು ಯಾವ ರೀತಿಯಾಗಿ ಸಿಕ್ಕಿರುವಂಥದ್ದು, ಸ್ಟ್ರಾಂಗ್ ಸಾಕ್ಷಿಗಳಿದ್ದಾವೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳಿದ್ದಾವೆ, ಸ್ವಇಚ್ಛಾ ಹೇಳಿಕೆಗಳಿದ್ದಾವೆ, ಅದ್ರ ಜೊತೆಗೆ ಎಲೆಕ್ಟ್ರಾನಿಕ್ ಹೇಳಿಕೆಗಳಿದ್ದಾರೆ, ಅದ್ರ ಜೊತೆಗೆ ಈಗ ಖಾಸಗಿ ಸಾಕ್ಷಿಗಳಿದ್ದಾವೆ. ಇವೆಲ್ಲ ಸಾಕ್ಷಿಗಳಿಂದಾಗಿ ಈಗ ಡಿ ಗ್ಯಾಂಗ್ ಯಾವ ರೀತಿಯಾಗಿ ಉಳಿಯುತ್ತಾ ಅಥವಾ ಇಲ್ವಾ, ಏನಾಗುತ್ತೆ, ಪ್ರಕರಣ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ.